ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my another vlog. ಈ ವ್ಲಾಗಲ್ಲಿ ನಾನು ನಿಮಗೆ, ನೀವೆಲ್ಲ ತಮ್ಲೈನಲ್ಲಿ ನೋಡಿರೋ ಹಂಗೇ, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದ್ಬಿಟ್ಟು ಸಿಲ್ಕ್ ಸ್ಯಾರಿಗಳನ್ನ ತರಿಸ್ಕೊಂಡಿದ್ದೀನಿ. ಅಂದರೆ ಆನ್ಲೈನ್ ಪರ್ಚೇಸ್ ಮಾಡಿದ್ದೀನಿ. ಆ ಸ್ಯಾರಿಗಳನ್ನ ಇವತ್ತು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಇದೇ 3 ಸ್ಯಾರೀಸು ನಾನು ಆನ್ಲೈನಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದ್ಬಿಟ್ಟು ತರಿಸಿದ್ದೀನಿ. ಇನ್ನೇನು ಮುಂದಿನ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಇವಾಗಲೇ ಎಲ್ಲನೂ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿದ್ರೆ ಹಬ್ಬದ ಟೈಮಲ್ಲಿ ಗಡಿಬಿಡಿ ಅನಿಸೋದಿಲ್ಲ. ಬನ್ನಿ, ಸ್ಯಾರಿಗಳನ್ನ ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಇದು ನಾನು ತರಿಸಿರೋ ಅಂತಹ ಮೊದಲನೇ ಸ್ಯಾರಿ. ಈ ಸ್ಯಾರಿ ಬಂದುಬಿಟ್ಟು 2 ಕಲರ್ ಕಾಂಬಿನೇಷನ್ಸಲ್ಲಿದೆ. ಅಂದರೆ ಆರೆಂಜ್ ಮತ್ತು ಪರ್ಪಲ್ ಕಾಂಬಿನೇಷನಲ್ಲಿ ಇದೆ ಈ ಸ್ಯಾರಿ. ನೀವು ನೋಡ್ತಾ ಇರ್ಬೋದು, ಬಾರ್ಡರ್ ಬಂದು ಆರೆಂಜ್ ಕಲರ್ ಇದೆ. ಹಾಗೆಯೇ ಸ್ಯಾರಿ ಮಿಡಲಲ್ಲಿ ಬಂದುಬಿಟ್ಟು ಪರ್ಪಲ್ ಕಲರಲ್ಲಿ ಇದೆ. ಕ್ಯಾಮ್ರಾದಲ್ಲಿ ಮೇ ಬಿ ಸ್ವಲ್ಪ ಕಲರ್ ವೇರಿಯೇಷನ್ ಅನ್ನಿಸ್ತಾ ಇರಬಹುದು. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಇಟ್ಟಿಗೆ ಕಲರು ಅಥವಾ ಆರೆಂಜ್ ಅಂತ ಏನು ಹೇಳ್ತೀವಿ ಆ ಕಲರಲ್ಲಿ ಬಾರ್ಡರು. ಈ ಕಲರ್ ಕಾಂಬಿನೇಷನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಇದೇ ಕಲರ್ ಕಾಂಬಿನೇಷನ್ ಬೇಕು ಅಂತ ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಕಡೆಗೂ ಆನ್ಲೈನಲ್ಲಿ ಈ ಕಾಂಬಿನೇಷನ್ ಸಿಕ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಸ್ಯಾರಿದು ಸೆರಗು. ಸೆರಗು ಪಾರ್ಟು ಸ್ವಲ್ಪ ಚಿಕ್ಕದಾಗಿದೆ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಆಗಿದೆ ಇದು. ಕ್ರೇಪ್ ಸಿಲ್ಕ್ಸಿಗೆಲ್ಲ ಕೆಲವೊಂದರಲ್ಲಿ ತುಂಬ ದೊಡ್ಡ ಬಾರ್ಡರ್ ಬರುತ್ತೆ. ಆದರೆ ಇದು ರಿಂಕಲ್ ಕ್ರೇಪ್ ಸಿಲ್ಕ್ ಆಗಿರೋದ್ರಿಂದ ಸೆರಗಿನ ಭಾಗ ಸ್ವಲ್ಪ ಕಡಿಮೆ ಇದೆ. ಇವಾಗ ನಾನು ನಿಮಗೆ ಸ್ಯಾರಿನ ಅಳೆದು ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಇಲ್ಲಿ ಕಾಣಿಸ್ತಾ ಇರೋದು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್. ನಾನು ನಿಮಗೆ ಆವಾಗಲೇ ಹೇಳಿದೆ, ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ, ಅಂದರೆ ರಿಂಕಲ್ ಕ್ರೇಪ್ ಸಿಲ್ಕ್ ಸ್ಯಾರಿ. ಇದರ ಮೇಲೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತೆ. ಅಂದರೆ ಜರಿ ಸಿಲ್ಕಿಂದ ಆಗಿರೋದ್ರಿಂದ ಕರ್ನಾಟಕ ಸ್ಟೇಟ್ ಸಿಲ್ಕ್ ಬೋರ್ಡಿಂದ ಸರ್ಟಿಫೈ ಆಗಿರುತ್ತೆ, ಅಂದರೆ ಸಿಲ್ಕ್ ಸರ್ಟಿಫೈಡ್. ಹಾಗೆಯೇ ಇದು ನಾನು ಪರ್ಚೇಸ್ ಮಾಡಿರೋ ನೆಕ್ಸ್ಟ್ ಸ್ಯಾರಿ. ಈ ಸ್ಯಾರಿ ಬಂದ್ಬಿಟ್ಟು ಪಿಸ್ತಾ ಗ್ರೀನ್ ಹಾಗೆಯೇ ಪಿಂಕ್ ಕಾಂಬಿನೇಷನಲ್ಲಿ ಇದೆ. ನಾನು ಆವಾಗಲೇ ಫಸ್ಟ್ ತೋರಿಸಿದ ಸ್ಯಾರಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ಇದು ಸೆಮಿ ಕಂಚಿ ಸ್ಯಾರಿ. ಇದು ಪ್ಯೂರ್ ಕಂಚಿ ಅಲ್ಲ, ಸೆಮಿ ಕಂಚಿ. ಸೆರಗು ಬಂದ್ಬಿಟ್ಟು ಈರುಳ್ಳಿ ಸಿಪ್ಪೆ ಕಲರು ಅಥವಾ ಲೈಟ್ ಪಿಂಕ್ ಅಂತ ಏನು ಹೇಳ್ತೀವಿ ಆ ಕಲರಲ್ಲಿ ಇದೆ. ಫುಲ್ ಬಾಡಿ ಬಂದ್ಬಿಟ್ಟು ಈ ಥರ ಫ್ಲವರ್ ಬುಟ್ಟಾಸ್ ಬರ್ತಾ ಹೋಗುತ್ತೆ ಮಿಡಲಲ್ಲಿ. ಆ ಫ್ಲವರ್ ಬುಟ್ಟಾಸ್ ಏನಿದೆ ಅದು ತಾಮ್ರ ಮತ್ತು ಸಿಲ್ವರ್ ಕಲರಲ್ಲಿ ವೀವ್ ಆಗಿದೆ. ಇದ್ರ ಬ್ಲೌಸ್ ಬಂದ್ಬಿಟ್ಟು ಆನಿಯನ್ ಕಲರ್, ಅಂದರೆ ಆನಿಯನ್ ಸಿಪ್ಪೆ ಕಲರ್ ಇದೆ. ಇದ್ರದ್ದು ಒಂದು ಕಡೆ ಲಾಂಗ್ ಬಾರ್ಡರ್ ಇದ್ದು ಇನ್ನೊಂದು ಕಡೆ ಶಾರ್ಟ್ ಬಾರ್ಡರ್ ಇದೆ. ನೀವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸೈಡು ಅಂದರೆ ಸ್ಯಾರಿ ಕೆಳಗಡೆ ಅಥವಾ ಬ್ಲೌಸ್ ಕೆಳಗಡೆ ಒಂದು ಪಾರ್ಟು ಲಾಂಗ್ ಬಾರ್ಡರಲ್ಲಿದೆ, ಇನ್ನೊಂದು ಪಾರ್ಟು ಶಾರ್ಟ್ ಬಾರ್ಡರಲ್ಲಿದೆ. ನಾನು ಇದನ್ನು ಫೋಲ್ಡ್ ಮಾಡಿದವಾಗ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದ್ರದ್ದು ಪರ್ಫೆಕ್ಟ್ ಕಲರ್ ಅಂತಂದರೆ ಪಿಸ್ತಾ ಮತ್ತು ಲೈಟ್ ಆನಿಯನ್ ಕಲರ್ ಅಥವಾ ಲೈಟ್ ಪಿಂಕ್ ಕಲರ್ ಅಂತ ಏನು ಹೇಳ್ತೀವಿ, ಆ ಕಲರಲ್ಲಿ ಈ ಸ್ಯಾರಿ ಬರುತ್ತೆ. ಇದು ನನ್ನ ನೆಕ್ಸ್ಟ್ ಸ್ಯಾರಿ. ಇದನ್ನು ನೀವು ನೋಡಿದ್ರೆ ಅನ್ಕೋಬಹುದು, ಅಯ್ಯೋ ಇವಾಗಲೇ ತೋರಿಸಿರೋ ಸ್ಯಾರಿನೇ ಮತ್ತೊಂದು ಸಲ ತೋರಿಸ್ತಾ ಇದ್ದಾರೇನೋ ಅಂತಂದ್ಬಿಟ್ಟು. ಇಲ್ಲ, ನಾನು ಆವಾಗಲೇ ತೋರಿಸಿದ್ದು ಸೇಮ್ ಕಲರ್ ಕಾಂಬಿನೇಷನ್ ಸ್ಯಾರಿ, ಅದು ನನಗೆ ಅಂತ ತಗೊಂಡಿರೋದು. ಇದು ಕೂಡ ಸೇಮ್ ಕಾಂಬಿನೇಷನ್ ಅಂದರೆ ಆರೆಂಜ್ ಆ್ಯಂಡ್ ಪರ್ಪಲಲ್ಲೇ ಇರುವಂತಹ wrinkle crepe Mysore silk sari. ಇದನ್ನು ನಾನು ನನ್ನ ಅತ್ತಿಗೆಗೆ ಅಂತ ಪರ್ಚೇಸ್ ಮಾಡಿರೋದಾಗಿದೆ. ಕಲರ್ ಕಾಂಬಿನೇಷನ್ ಆಗಲಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಬ್ಲೌಸ್ನ ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಬಟ್ ನನಗೆ ಅಂತ ಇಟ್ಕೊಂಡಿರೋ ಸ್ಯಾರಿಯಲ್ಲಿ ಬ್ಲೌಸ್ ಪೀಸ್ನ ತೆಗೆದುಬಿಟ್ಟಿದ್ದೀನಿ. ನಾನಿವಾಗ ಬಾರ್ಡ್ರನ್ನ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದು ಪ್ಯೂರ್ ಜರಿ ಆಗಿರುತ್ತೆ. ಹಾಗೆಯೇ ನಾನು ನಿಮಗೆ ಇದರಲ್ಲೂ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ನ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿನ ನಾನು ನನ್ನ ಅತ್ತಿಗೆಗೆ ಗಿಫ್ಟ್ ಮಾಡೋಣ ಅಂತಂದ್ಬಿಟ್ಟು ತರಿಸಿದ್ದೀನಿ. ಈ ಕಲರ್ ಕಾಂಬಿನೇಷನ್ ಅಂತೂ ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಗಿದ್ದರಿಂದ ನನಗೊಂದು ಮತ್ತು ನನ್ನ ಅತ್ತಿಗೆಗೊಂದು ಒಂದು ಅಂತ ಎರಡು ಸ್ಯಾರಿನ ಬುಕ್ ಮಾಡಿದ್ದೆ. ಇದರ ಪ್ರೈಸ್ ಬಂದ್ಬಿಟ್ಟು 4200 ರುಪೀಸು. ಈ ಸ್ಯಾರಿಗಳದ್ದು ಲಿಂಕ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕನ್ನು ಕಮೆಂಟಲ್ಲಿ ತಿಳಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೀರೆಗಳು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Bye, take care.